ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ನನಗೆ ಮಾತಾಡೋಕ್ಕಾಗ್ತಿಲ್ಲ, ಮತ್ತೆ ಫೋನ್ ಮಾಡ್ತೀನಿ, ಹುಷಾರು ಎಂದು ಕರೆ ಕಟ್ ಮಾಡಿ ಅಳುತ್ತಾಳೆ ಚಾರು. ಹಾಗೆ ಲಕ್ಕಿ ಮತ್ತೆ ಅವಳ ಮಧ್ಯೆ ನಡೆದ ಮಾತುಕತೆ ನೆನೆಯುತ್ತಾಳೆ ಹುಡುಗಿ. ಫ್ಲ್ಯಾಶ್ ಬ್ಯಾಕ್. ಲಕ್ಕಿ ಬಳಿ ಸಹಾಯ ಕೇಳಿ ಬಂದಿದ್ದ ಸಮಯದಲ್ಲಿ, ಓಕೆ ನಾನು ಹೆಲ್ಪ್ ಮಾಡ್ತೀನಿ, ಆದರೆ ನಿನಗೆ ಪಾರ್ಟಿ ಹಾಲ್ನಲ್ಲಿ ಸಹಾಯ ಮಾಡಿದಾಗ ಲಾಭ ಕೇಳಿದ್ದೆ ನೆನಪಿದ್ಯಾ? ಟೈಮ್ ಬಂದಾಗ ಕೇಳ್ತೀನಿ ಅಂದಿದ್ದೆ ಎಂದವನ ಮಾತಿಗೆ ಹ್ಞೂ ಇದೆ ಹೇಳು ಎಂದು ತಲೆಯಾಡಿಸಿದಳು ಚಾರು. ಅದೀಗ ಕೇಳೋ ಟೈಮ್ ಬಂದಿದೆ ಎಂದವನನ್ನ ನೋಡಿ, ಏನದು ಲಕ್ಕಿ, ಹೇಳು ನಾನು ಮಾಡ್ತೀನಿ ಎಂದು ಕೇಳಲು ಅವಳ ಮೊಗದತ್ತ ಬಾಗುತ್ತಾ ಕೊಂಚ ಮುಜುಗರ ತರಿಸಿದವ ಅವಳು ಕಣ್ಣು ಮುಚ್ಚಿ ಹೆದರುವಾಗ ಅವಳ ಕಿವಿಯಲ್ಲಿ, ನನಗೆ ನೀನ್ ಬೇಕು ವೈಫಿ, will you marry me ಎಂದು ಪಿಸುಗುಟ್ಟಿದ. ಕೇಳಿದವಳು ಥಟ್ಟನೆ ಅವನ ಮೇಲಿಂದ ಎದ್ದು ನಿಲ್ಲುತ್ತಾಳೆ ಚಾರು. ಎಸ್ ಪ್ರಬಲೆ, ಇದಕ್ಕೊಪ್ಪಿದ್ರೆ ನಾನು ನಿಂಗೆ ಸಹಾಯ ಮಾಡ್ತೀನಿ ಎಂದು ನುಡಿದವನ ನೋಡಿ, ನಿಂಗೇನಾದ್ರೂ ಹುಚ್ಚ? ಅದೆಲ್ಲ ಆಗಲ್ಲ, ಪ್ಲೀಸ್ ಲಕ್ಕಿ, ಈ ಥರ ಮಾಡಬೇಡ, ಬೇರೇನಾದರೂ ಕೇಳು, ಅದು ಈ ಥರ ತಮಾಷೆ ನಿಲ್ಲಿಸು, ಸಮಯ ಇಲ್ಲ ಎಂದವಳ ತೋಳಿಡಿದು, ತಮಾಷೆ ಅಲ್ಲ ಕಣೆ, ನಿನ್ನ ಹತ್ರ ನಾನು ಯಾಕೆ ತಮಾಷೆ ಮಾಡಬೇಕು, ಸತ್ಯ ಹೇಳ್ತಿದ್ದೀನಿ, ಒಪ್ಪೋದಿದ್ರೆ ಇಲ್ಲಿ ನಿಲ್ಲು, ಇಲ್ಲ ಗೆಟ್ ಲಾಸ್ಟ್ ಎಂದು ಮತ್ತೆ ಅವನ ಕೆಲಸದಲ್ಲಿ ತೊಡಗಲು, ಪ್ಲೀಸ್ ಲಕ್ಕಿ ಅವಳನ್ನ ಎಂದು ಇನ್ನೂ ಮಾತಾಡುವಾಗ ಅವಳ ಕಡೆ ಕೈ ತೋರಿಸಿ, ಈ ಲಕ್ಕಿ ಕೇಳಿದ್ದು ನೀನು ಮಾಡೋಕ್ಕಾಗಲ್ಲ ಅಂದಮೇಲೆ ನೋ ಮೋರ್ ಟಾಕ್, ಲಕ್ಕಿ ನಿಂಗೆ ಹೆಲ್ಪ್ ಮಾಡಲ್ಲ, ಗೆಟ್ ಔಟ್ ಎಂದು ಬಾಗಿಲು ತೋರಿಸಿ ಹೋಗು ಎಂದಿದ್ದ. ಅವನ ಮಾತಿಗೆ ವಾಪಸ್ ಹೋಗುವ ಮನವಿಲ್ಲ ಅವಳಲ್ಲಿ. ಈಗ ಅವನಿಗಷ್ಟೇ ಆ ಗತ್ತು ಧೈರ್ಯವಿರುವುದು ತನ್ನ ತಂಗಿಯನ್ನ ಕಾಪಾಡಲು ಎಂದು ಅರಿತವಳು ಅಲ್ಲೇ ನಿಂತು, ಲಕ್ಕಿ ಯಾಕೆ ಈ ಥರ ಕಾಡ್ತಿದ್ಯಾ, ಈ ಥರ ಯಾಕೆ ಹಿಂಸೆ ಮಾಡ್ತಿದ್ಯಾ, ಪ್ಲೀಸ್ ಲಕ್ಕಿ ಒಂದೇ ಒಂದು ಸಹಾಯ ಎಂದು ಇನ್ನೂ ನುಡಿಯುತ್ತಿದ್ದವಳ ಬಳಿ ಬಂದವ, ಈ ಲಕ್ಕಿ ಎಷ್ಟು ಎಕ್ಸ್ಪೆನ್ಸಿವ್ ಅಂತ ಗೊತ್ತು ತಾನೆ ಪ್ರಬಲೆ, ಈ ಲಕ್ಕಿ ಲಾಭವಿಲ್ಲದೆ ಏನು ಮಾಡಲ್ಲ ಅಂತ ಗೊತ್ತು ತಾನೆ, ಈ ಲಕ್ಕಿ ಸೇಡಿಟ್ರೆ ಅವ್ರ ಕತೆ ಮುಗಿಸೋ ತನಕ ನಿದ್ದೆ ಮಾಡಲ್ಲ ಅನ್ನೋದು ಗೊತ್ತು ತಾನೆ, ನನಗೆ ಚಾಲೆಂಜ್ ಅಂತ ಬಂದರೆ ಅದರಲ್ಲಿ ಗೆಲ್ಲೋದಷ್ಟೇ ಮುಖ್ಯವಾಗತ್ತೆ. ಸೊ ನೀನು ಕ್ಯಾಪ್ಟನ್ನ ಮದುವೆ ಆದರೆ ನಾನು ಸರತಿ ಸಾಲಲ್ಲಿ ಫೇಲ್ಯೂರ್ ನೋಡಬೇಕು, ನನಗೆ ಫೇಲ್ಯೂರ್ ಅನ್ನೋ ಪದದ ಬಗ್ಗೆ ಅಲರ್ಜಿ ಇದೆ. ಸೊ ನೀನು ನನ್ನ ಮದುವೆ ಆದರೆ ನನ್ನ 3 ಸವಾಲಲ್ಲೂ ಗೆದ್ದ ಖುಷಿ ಸಿಗುತ್ತೆ, ಮತ್ತು ಸೋಲಿಲ್ಲದ ಸರದಾರನಾಗ್ತೀನಿ ಎಂದಾಗ ಅವನ ವಿವರಣೆಗೆ ಚಪ್ಪಾಳೆ ತಟ್ಟುತ್ತಾಳೆ ಚಾರು.
ಮಿತ್ರದ್ರೋಹಿ, ನನ್ನ ಮೇಲೆ ಬೇಡ, ನಾನು ಯಾರೋ ಏನೋ ಎಲ್ಲೋ ಇದ್ದೆ, ಆದರೆ ತಂದೆ ತಾಯಿಯ ಪ್ರೀತಿ ತೋರಿಸೋ ಆ ಸಂತೋಷ್ ಅವರಿಗೂ ಮೋಸ ಮಾಡ್ತೀಯ ಅಂದರೆ ನಿನಗೆ ಹೃದಯನೇ ಇಲ್ಲ ಕಣೋ, ನೀಚ ಅಸುರ, ಹೃದಯನೇ ಇಲ್ಲ ನಿನಗೆ, ಕಲ್ಲು ಕಲ್ಲು ಬಂಡೆ ನೀನು ಎಂದು ಕಿರುಚಾಟ ನಡೆಸಿದಾಗ ಹಲ್ಲು ಕಚ್ಚುತ್ತಾ ಅವಳ ತೋಳಿಡಿದು ಗೋಡೆಗೆ ಒರಗಿಸಿದವನು, ಹೌದು ಕಣೆ, ನಾನು ಸರಿ ಇಲ್ಲ, ಸರಿ ಇಲ್ಲ ಅಂದ್ರೆ ಎಷ್ಟು ಬಾರಿ ಹೇಳಬೇಕು, ಬೋರ್ಡ್ ಹಾಕೋಬೇಕೇನೆ? ನನ್ನ ಹತ್ರ ಸಹಾಯ ಕೇಳ್ಕೊಂಡು ಬಂದು ನನ್ನ ಹತ್ರನೇ ಆವಾಜ್ ಹಾಕ್ತೀಯಾ? ಈಗ ಹೇಳ್ತೀನಿ ಕೇಳು, ನೀನು ನನ್ನ ಮದುವೆ ಆಗಬೇಕು. ಅದು ಹಸೆಮಣೆ ಏರಿ ಸಂತೋಷ್ ನಿನ್ ಕೊರಳಿಗೆ ತಾಳಿ ಕಟ್ಟೋ ತನಕ ಬರೋ ಎಲ್ಲ ಕಾರ್ಯಗಳು ನೀನು ಮದುವೆ ಬೇಡ ಅಂತ ಎಲ್ಲೂ ಯಾರಿಗೂ ಕ್ಲೂ ಕೊಡಬಾರ್ದು. ಯಾವಾಗ ಕೊರಳ ಬಳಿ ತಾಳಿ ಬರುತ್ತೋ ಆಗ ಆಗ ನೀನು ಈ ಮದುವೆ ಬೇಡ ಅಂತ ಎದ್ದೇಳ್ಬೇಕು, ಎಲ್ರಿಗೂ ಶಾಕ್ ಕೊಡಬೇಕು ಎಂದಾಗ ಅವನ ಮನದಾಲೋಚನೆಗೆ ಅಸಹಾಯಕ ಸ್ಥಿತಿ ಅವಳದು. ಲಕ್ಕಿ, ಏನ್ ಹೇಳ್ತಿದ್ಯಾ? ಆ ರೀತಿ ಮಾಡೋದು ನನ್ನ ಚಿಕ್ಕಪ್ಪ ಅವಮಾನ ಅನುಭವಿಸ್ಬೇಕು ಎನ್ನಲು ಅವಳ ಕಣ್ಣಲ್ಲಿ ಕಣ್ಣಿಟ್ಟು, I don't care, it's your problem, ಹಾಗಾದ್ರೆ ಗೆಟ್ ಲಾಸ್ಟ್, ಹೋಗೇ ಇಲ್ಲಿಂದ ಎಂದು ಹಿಡಿತಾ ಬಿಟ್ಟಿದ್ದ. ಅವನಿಗೆ ತಾಳ್ಮೆ ಕಡಿಮೆ, ಜೊತೆಗೆ ಕೋಪ ಹೆಚ್ಚು. ಅವನ ಕೋಪಕ್ಕೆ ಅವನೆಂಥ ಸವಾಲನ್ನಾದ್ರೂ ಹಾಕುವ ಧೈರ್ಯ ಉಂಟು. ಹೀಗಿರುವಾಗ ಅವನನ್ನ ಸಹಾಯ ಕೇಳೋಕೆ ಬಂದು ಕೆಣಕಿದ್ರೆ ಹೇಗೆ? ಅದಕ್ಕೆ ಪ್ಲಾನ್ ಉಲ್ಟಾ ಮಾಡಿಬಿಟ್ಟ ಲಕ್ಕಿ. ಅವನೊಬ್ಬನಿಂದ ಮಾತ್ರ ದಿಯಾ ಬಚಾವಾಗುತ್ತಾಳೆ ಎಂದು ಅವಳ ಮನಸ್ಸು ಅವಳನ್ನ ಇನ್ನು ಅಲ್ಲೇ ನಿಲ್ಲಿಸಿರಲು ಅವಳನ್ನ ನೋಡಿದವ ಲಕ್ಕಿ ಎಷ್ಟು ಎಕ್ಸ್ಪೆನ್ಸಿವೋ ಅಷ್ಟೇ ಎಕ್ಸ್ಪೆನ್ಸಿವ್ ಅವನ ಟೈಮ್ ಕೂಡ ಪ್ರಬಲೆ ಎಂದು ಎಚ್ಚರಿಸಿದ್ದ. ಬೇರೆಯವ್ರ ಮನೆಗೆ ಬೆಂಕಿ ಬಿದ್ದಾಗ ನಮ್ಮನೆ ದೀಪ ಬೆಳಗಿಸ್ಕೊಳ್ಳೋ ಜಾಯಮಾನ ನಿಂದು, ಕುತಂತ್ರಿ, ನರಿ ಬುದ್ಧಿ ಇರುವ ವಿಷಜಂತು, ಕ್ರೂರಿ, ದುರಹಂಕಾರಿ ಎಂದು ಇನ್ನೂ ಏನೇನೋ ಹೇಳ್ತಿದ್ದವಳ ಮಾತಿಗೆ ರೇಗುತ್ತಾ ಅವಳ ನಡು ಬಳಸಿದವನು, ನಾನೇನಾದರೂ ನಿನ್ನ ಲೈಸೆನ್ಸ್ ಇಲ್ಲದೆ ರೂಮಿಗೆ ಕರೆದ್ನ ಮಿಸ್ ಪ್ರಬಲೆ ಎಂದು ದುರುಗುಟ್ಟಲು, ಆ ರೀತಿ ಕರೆದಿದ್ರೆ ಕೈ ಮಾತಾಡಿರೋದು, ಬಾಯಲ್ಲ ಎಂದು ಬಿರುಸಾಗಿ ಉತ್ತರಿಸಿದ್ದಳು. ನಿನ್ ಕೊಬ್ಬನ್ನ ಕರಗಿಸ್ಬೇಕು ಅಂದ್ರೆ ನನಗೆ ನೀನ್ ಬೇಕು ಕಣೆ, ಅದಕ್ಕಾದ್ರೂ ನಾನ್ ನಿನ್ನ ಮದ್ವೆ ಆಗ್ಲೇಬೇಕು, ಆಗು ಮದ್ವೆ, ಮುಂದೆ ಲಕ್ಕಿಯ ಟೆರರ್ ಲವ್ ಹೇಗಿರುತ್ತೆ ಅಂತ ತೋರಿಸ್ತೀನಿ ಎಂದಾಗ ಅವನನ್ನ ದೂರ ತಳ್ಳಿದವಳು ಅಸಹ್ಯ ಪಟ್ಟರೆ, ಮಿಸ್ ಪ್ರಬಲೆ, ಪ್ರಮೋಷನ್ ಸಿಕ್ಕಿದೆ ಅನ್ನೋ ಖುಷಿ ಇಲ್ವಾ? ಎಷ್ಟೊಂದು ಹುಡುಗಿರ್ ನಾನು ಎಸ್ ಅನ್ನೋಕೆ ಕಾಯ್ತಿದ್ದಾರೆ, ನಿನ್ಗೆ ಸುವರ್ಣಾವಕಾಶ ಕೊಟ್ರೆ ಅಳ್ತಿದ್ಯಾ? What is this ಪ್ರಬಲೆ ಎಂದವನ ಮುಖದಲ್ಲಿ ಗೆಲ್ಲುವ ಕಳೆ ಎತ್ತು ಕಾಣ್ತಿತ್ತು. ನಗು, ಜೋರಾಗಿ ನಗು, ಈ ನಗು ಶಾಶ್ವತ ಅಲ್ಲ, ನೀನ್ ನಿನ್ನ ನಗುವನ್ನ ಕಳ್ಕೊಳ್ಳೋ ದಿವಸ ಹತ್ರವಿದೆ ಎಂದವಳ ಮಾತಿಗೆ ಹಣೆ ಚಚ್ಚಿಕೊಂಡವನು, ಸೇಮ್ ಸಾಂಗ್ ರಿಪೀಟ್ ಕೇಳಿ ಅಭ್ಯಾಸ ಇಲ್ಲ ನಂಗೆ ಚಾರು ಎನ್ನುತ್ತ ತನ್ನ ಕೆಲಸದ ಕುರ್ಚಿ ಮೇಲೆ ಕೂತನವ. ಸಮಯ ಮೀರುತ್ತಿದ್ದದ್ದು ನೋಡಿ ದಿಕ್ಕು ತೋಚದೆಯೇ ಆಕೆ ಅವಳ ಒಪ್ಪುಗೆ ನೀಡಲು ಸಹಾಯಕ್ಕೆ ಒಪ್ಪಿದ್ದ. ಮತ್ತೆ ನಾನು ಮದುವೆ ಆದಮೇಲೆ ಅಂದರೆ ಎಷ್ಟು ದಿವಸ ಎಂದು ತುಟಿ ಆಡಿಸುತ್ತಿದ್ದವಳ ನೋಡಿದವನು, ಆಕಾಶ್ ದಿಯಾ ಮದುವೆ ಆಗುವವರೆಗೂ, ಅವ್ರ ಮದುವೆ ದಿನ ನಮ್ಮ ಮದುವೆಗೆ ಎಂಡ್ ಎಂದು ಡೀಲ್ ಮಾಡಿಕೊಂಡಿದ್ದು ನೆನೆದಳು. ವಾಸ್ತವ.
ನನ್ನ ಮದುವೆ ಆಗೋ ನೆಪದಲ್ಲಿ ನಿನ್ನ ಸವಾಲುಗಳನ್ನು ಗೆದ್ದಿದ್ಯಾ ಅಲ್ವಾ ಸುರ? ಆದರೆ ಇನ್ನು ಮುಂದೆ ನಿನ್ನ ಬದುಕಲ್ಲಿ ಬರೀ ಸೋಲನ್ನೇ ನೋಡ್ತೀಯ, ನೋಡಲೇಬೇಕು, ನೋಡಿಸ್ತೀನಿ ಎಂದುಕೊಂಡು ಕಣ್ಣೊರೆಸಿಕೊಂಡಳು. ಇತ್ತ ಹೊರಗಡೆ ಬಂದು ನಿಂತಿದ್ದವನ ಮನಸ್ಸಲ್ಲಿ ತಾನು ತನ್ನ ಕ್ಯಾಪ್ಟನ್ಗೆ ಮೋಸ ಮಾಡಿದ್ದೇನೆಂದು ಅಥವಾ ಚಾರುನ ಮದುವೆಯಾದೆನೆಂದು ಗೊತ್ತಿಲ್ಲ. ಒಟ್ಟಾರೆ ಹಿಂಸೆಯಾಗುತ್ತಿದ್ದ ಹಾಗೆ ಭಾಸವಾಗಿತ್ತು ಬೀಬಿಗೆ. ಏನ್ ಮಾಡ್ತಿದ್ದೀನಿ, ಯಾಕೆ ಮಾಡ್ತಿದ್ದೀನಿ, ಏನೂ ಅರ್ಥ ಆಗ್ತಿಲ್ಲ. ಇವಳ ಜೊತೆ ಸವಾಲಲ್ಲಿ ಗೆಲ್ಲೋ ಹಠಕ್ಕೆ ಬಿದ್ದು ಕ್ಯಾಪ್ಟನ್ಗೆ ಮೋಸ ಮಾಡಿದ್ನ, ಅಥವಾ ಇವಳನ್ನ ಮದುವೆ ಆಗಿ ನನ್ನ ದಿಲ್ರುಬಾಗ್ ಮೋಸ ಮಾಡಿದ್ನ, ಅಥವಾ ಚಾರು ಬದುಕಲ್ಲಿ ಅವಳಪ್ಪ ತಂಗಿನ ದೂರ ಮಾಡಿ ತಪ್ಪು ಮಾಡಿದ್ನ? ಹೀಗೆ ಏನೇನೋ ಪ್ರಶ್ನೆಗಳ ಸುಳಿಯಲ್ಲಿರುವಾಗ PA Alok ಕರೆ ಬಂದಿತ್ತು. ಎಸ್ ಅಲೋಕ್ ಎಂದು ಕರೆ ಸ್ವೀಕರಿಸಿದಾಗ, ಬಾಸ್ ಮೆಸೇಜ್ ಮಾಡಿದ್ರಿ, ಸಾರಿ ಬಾಸ್, ನಾನು ಹೊರಗಡೆ ಹೋಗಿದ್ದೆ, ನೋಡ್ಲಿಲ್ಲ ಎಂದಾಗ, ನಾನು ಹೇಳೋದು ಸರಿಯಾಗಿ ಕೇಳಿಸ್ಕೊ, ನಾಳೆ ನೀನು ಅಮೃತ ಹಳ್ಳಿಗೆ ಹೋಗಬೇಕು, ಬೇಕಂದ್ರೆ ನಿನ್ನ ಜೊತೆ ಇನ್ಯಾರನ್ನಾದರೂ ಕರ್ಕೊಂಡು ಹೋಗು ಎನ್ನುವಾಗ, ಬಾಸ್ ಹಳ್ಳಿಗೆ ಯಾಕೆ ಬಾಸ್ ಎಂದು ಕೇಳಿದನು. ನಿನಗೆ ಹೆಣ್ಣು ಹುಡ್ಕೋಣ ಅಂತ ಎಂದು ಸಿಟ್ಟಲ್ಲಿ ನುಡಿಯಲು, ಸಾರಿ ಬಾಸ್, ಹೇಳಿ ಏನು ಮಾಡಬೇಕು ಎಂದು ಕೇಳಿದಾಗ, ಅದೀಗ ಹಳ್ಳಿಯಲ್ಲ, ಆಲ್ಮೋಸ್ಟ್ ಸಿಟಿ ರೇಂಜಲ್ಲಿದೆ. ನಾನು 15 ವರ್ಷವಿದ್ದಾಗ ಅಲ್ಲಿಗೆ ಹೋಗಿದ್ದಿದ್ದು, ಅದಾದ್ಮೇಲೆ ಹೋಗೇ ಇಲ್ಲ. ಅಲ್ಲಿ ಶಾರದಾ ವಿದ್ಯಾಸಂಸ್ಥೆ ಇದೆ, ಅಲ್ಲಿಗೆ ಹೋಗಿ 12 ವರ್ಷದ ಹಿಂದಿದ್ದ ಸ್ಕೂಲ್ ಟೀಚರ್ಸ್ ಈಗಲೂ ಇದ್ದಾರಾ ತಿಳ್ಕೊಂಡು ಕಾಲ್ ಮಾಡು ಎಂದು ಕರೆ ಕಟ್ ಮಾಡಿದ್ದ. ಓಕೆ ಬಾಸ್ ಎಂದುಕೊಂಡವ, ಅದೆಲ್ಲ ಬಾಸ್ಗೆ ಈಗ ಯಾಕೆ ಮಾದೇಶ್ವರ, ಏನಕ್ಕಾದ್ರೂ ನನಗೇನು ಎಂದ್ಕೊಂಡು ಅವನ ಬಲಗೈ ಬಂಟ ಸುದರ್ಶನ್ನ ಎತ್ತಾಕೊಂಡು ಹೋಗೋ ಪ್ಲಾನ್ ಮಾಡಿದ. ಅಮೃತಹಳ್ಳಿ ಮತ್ತೆ ಶಾರದಾ ವಿದ್ಯಾಸಂಸ್ಥೆ ಬಗ್ಗೆ ಮುಂದೆ ಹೇಳ್ತೀನಿ, ಆದರೆ ಇಲ್ಲಿ ಬುದ್ಧಿವಂತರು ಜಾಸ್ತಿ ಇದ್ದಾರೆ, ನೀವೇ ಗೆಸ್ ಮಾಡಿ ಯಾಕೆ ಏನು ಅಂತ. ರಾತ್ರಿ ಸಮೀಪಿಸುತ್ತಿದ್ದ ಹಾಗೆ ಚಾರುನ ಅಲಂಕರಿಸಿದ್ದರು ಕಮಲಿ ಹಾಗೂ ಇನ್ನಿತರ ಕೆಲಸಗಾರರು. ಎಲ್ಲ ಕೆಲಸಗಾರರು ತುಂಬಾ ನಂಬಿಕಸ್ಥರು. ತಿಳಿ ನೀಲಿ ಬಣ್ಣದ ರೇಷ್ಮೆಯ ಸೀರೆಯನ್ನು ಬಲು ನಾಜೂಕಾಗಿ ಉಡಿಸಿದವರು ಕೈ ತುಂಬುವಷ್ಟು ಬಳೆ, ಕೊರಳಿಗೆ ಸರಗಳ ಮಾಲೆ, ನೆತ್ತಿ ಬೊಟ್ಟು, ಕಿವಿಗೆ ಜುಮುಕಿ ಎನ್ನುತ್ತಾ ಮನೆಗೆ ಬರೋ ಮೊದಲ ಸೊಸೆಗಾಗಿ ತೆರೆದಿಟ್ಟಿದ್ದ ಎಲ್ಲ ಒಡವೆಗಳನ್ನು ಹಾಕುತ್ತಾರೆ ಶೈಲಜರವರು. ಅವರು ಒಂದೊಂದು ಒಡವೆಯು ಹಾಕುತ್ತಿರಲು ಮೇಲ್ನೋಟಕ್ಕೆ ನಗುತ್ತಿದ್ದಳು ಚಾರು. ಅವಳನ್ನ ಅಷ್ಟೊಂದು ಒಡವೆ ಜೊತೆ ನೋಡುತ್ತಾ ಉಜ್ವಲ ಒಳಗೊಳಗೆ ಹುರಿಪಟ್ಟಳು. ಅಲ್ಲ ಅಕ್ಕ, ಇಷ್ಟು ಒಡವೆ ಎಲ್ಲ ಈಗ ಯಾಕಕ್ಕ? ಅದು ಈ ಸುಡೋ ಬೇಸಿಗೆಯಲ್ಲಿ ಅವಳಿಗೆ ಬರ್ಸೋದು ಕಷ್ಟ ಆಗುತ್ತೇನೋ ಎಂದು ಬಿಟ್ಟಿ ಸಲಹೆ ಕೊಟ್ಟಾಗ, ನನ್ನ ಸೊಸೆಗಾಗಿ ನಾನು 5 ವರ್ಷದಿಂದ ತೆರೆದಿಟ್ಟಿದ್ದ ಒಡವೆಗಳಿಗೆ ಮೋಸವಾಗಬಾರ್ದು ಅದಕ್ಕೆ ಎನ್ನುತ್ತಾ ಸೊಂಟದ ಡಾಬಿನ ಸಮೇತ ಅಲಂಕರಿಸಿ ಬಿಟ್ಟಿದ್ದರು. ಎಲ್ಲ ಮುಗಿದಾದ ಮೇಲೆ ಆಕೆಯ ಗಲ್ಲ ನೋಡಿ, ನಿಂಗೆ ಆ ದೇವರೇ ದೃಷ್ಟಿ ಬೊಟ್ಟಿಟ್ಟು ಕಳಿಸಿದ್ದಾರೆ ಚಾರು, ಅದೆಷ್ಟು ಮುದ್ದಾಗಿದ್ಯಾ ಗೊತ್ತಾ ಎಂದು ದೃಷ್ಟಿ ತೆರೆದಾಗ, ಅಮ್ಮ ಇದೆಲ್ಲ ಬೇಕಿತ್ತಾ ಎನ್ನುವಂತೆ ತುಟಿಯಾಡಿಸಲು, ಇದು ಬರೀ 30 ಪಟ್ಟು ಅಷ್ಟೇ, ನೀನು ವರ್ಮ ಕುಟುಂಬದ ಹಿರಿ ಸೊಸೆ, ನಿನ್ ಮೈ ಮೇಲೆ ಇಷ್ಟು ಒಡವೆ ಇಲ್ಲ ಅಂದ್ರೆ ಹೇಗೆ? ಇವತ್ತು ನಿನ್ನ ಲಕ್ಕಿ ಮದ್ವೆ ಅಚಾನಕ್ಕಾಗಿ ನಡೀತು, ಇಲ್ಲವೆಂದಿದ್ರೆ ಇನ್ನು ಅದ್ದೂರಿಯಾಗಿ ಮದುವೆ ಆಗ್ತಿತ್ತು ಎನ್ನುವಾಗ ಹಾಲು ತಂದು ಕೊಟ್ಟಿದ್ದಳು ಕಮಲಿ. ಅದನ್ನ ಚಾರು ಕೈಗೆ ಕೊಟ್ಟವರು, ತಗೋ ಮಗಳೇ, ಈ ಮನೆಯಲ್ಲಿ ಆ ದೇವರು ಒಂದು ಹೆಣ್ಮಗುವನ್ನ ದಯಪಾಲಿಸಿಲ್ಲ. ಈಗ ನೀನೇ ಮಗಳು, ನೀನೇ ಸೊಸೆ, ನನ್ನ ಮಗನ ಮಡದಿಯಾಗಿ ನನ್ನ ಮಗಳಾಗಿ ಈ ಮನೆಗೆ ಬಂದಿದ್ಯಾ. ಆತನ ಭವಿಷ್ಯ ನಿನ್ನ ಕೈಯಲ್ಲಿದೆ ಮಗಳೇ. ಈ ಮದುವೆ ನೂರಾರು ಕಾರಣಗಳಿಂದ ನಡೆದಿರಬಹುದು, ಆದರೆ ರಾಯರ ಅಪ್ಪಣೆ ಇಲ್ಲದೆ ನಡೆದಿಲ್ಲ. ಈ ಸಂಬಂಧಕ್ಕೆ ಮುನ್ನುಡಿ ಬರಿ ಎನ್ನುತ್ತಾ ಅವಳಿಗೆ ಹಾಲು ಕೊಟ್ಟಿ ಕಳುಹಿಸಿದರು. ಮುನ್ನುಡಿಯಲ್ಲ, ಅಂತ್ಯ ಬರಿತೀನಿ ಎಂದುಕೊಂಡು ಹೋದಳು ಚಾರು. ಕೋಣೆಯನ್ನ ಹೂವುಗಳ ಜೊತೆಗೆ ಅಲಂಕರಿಸಿದ್ದು ನೋಡಿ ಕೋಪಗೊಂಡಳು. ಎಲ್ಲೆಲ್ಲೂ ಅವಳನ್ನ ನೋಡುತ್ತಾ ನಗುತ್ತಾ ಹೀಯಾಳಿಸುತ್ತಿದ್ದ ಹೂಗಳೇ ಅವು ಎನ್ನುವ ಮನೋಭಾವ ಅವಳದು. ಕಡೆಗೂ ಸೋತೆಯ ಚಾರು, ನಿನ್ನ ಸವಾಲುಗಳಲ್ಲಿ ಬಂಧಿಸಿಬಿಟ್ಟನು ನಮ್ಮ ಬೀಬಿ. ನಿನ್ನ ಚಿಕ್ಕಪ್ಪ ದಿಯ ಇಬ್ಬರೂ ದೂರ, ಈಗ ನೀನು ಒಂಟಿ, ಗಂಡನ ಹಕ್ಕು ಚಲಾಯಿಸಲು ಬರ್ತಾನೆ ಬೀಬಿ. ಹೀಗೆ ಎಲ್ಲ ಹೂಗಳು ಅವಳಿಗೆ ವಿಚಿತ್ರವಾಗಿ ಹೀಯಾಳಿಸಿದ ಅನುಭವವಾಗಿತ್ತು ಅವಳಿಗೆ. ಬೆಡ್ ಮೇಲೆ ಹೃದಯಾಕಾರದ ಗುಲಾಬಿ ಎಸಳುಗಳ ನೋಡಿ ಮುಖ ಕಿವುಚಿದಳು. ಬೆಡ್ ಪಕ್ಕವಿದ್ದ ಟೇಬಲ್ ಮೇಲಿದ್ದ ಹಣ್ಣುಗಳು, ಸಿಹಿ ತಿಂಡಿಗಳು ಹಾಗೆ ಘಮ ಬೀರುತ್ತಿದ್ದ ಸೆಂಟ್ ಇನ್ನಷ್ಟು ಮುಜುಗರ ತರಿಸಿತ್ತು. ಅದಾಗಲೇ ತನ್ನ ಕುಡಿತದ ಬಾಟಲ್ ಟೇಬಲ್ ಮೇಲೆ ತೆರೆದಿಟ್ಟು ತೆಳ್ಳಗಿನ ಟೀ ಶರ್ಟ್ ಧರಿಸಿ ಟ್ರ್ಯಾಕ್ ಪ್ಯಾಂಟ್ ಹಾಕೊಂಡು ಕೆಲಸದ ವಿಚಾರವಾಗಿ ಯಾರೊಂದಿಗೋ ಮಾತಾಡುತ್ತಾ, so be careful while sending details to daddy, he can come back immediately ಎನ್ನುತ್ತಾ ಚೇಂಜ್ ರೂಮಿಂದ ಹೊರಗಡೆ ಬಂದವನ ಕಣ್ಣಿಗೆ ಅವಳು ಕಾಣೋವರೆಗೂ ತನ್ನ ಮೊದಲ ರಾತ್ರಿ ಎನ್ನುವ ನೆನಪೇ ಇರಲಿಲ್ಲ ಬೀಬಿಗೆ. ಈಗ ಅವಳನ್ನ ನೋಡುತ್ತಾ ಎಲ್ಲವನ್ನ ಅಲ್ಲಲ್ಲಿಗೆ ನಿಲ್ಲಿಸಿದ್ದ. ಅವಳ ತೂಕ ಅಂದಾಜು 50ರಿಂದ 55 ಕೆಜಿ ಇರಬಹುದು. ಆದರೆ ಅವಳ ಮೈಮೇಲಿದ್ದ ಒಡವೆ ಅವಳನ್ನೇ ಮೀರಿಸುವಷ್ಟು. ಆ ಸರ, ಆ ಬಳೆ, ಚುಮ್ಕಿ, ಆ ನೆತ್ತಿ ಬೊಟ್ಟು ಎನ್ನುತ್ತಾ ಎಲ್ಲವನ್ನ ಆಗಾಗ ಸರಿಪಡಿಸಿಕೊಳ್ಳುತ್ತಾ ಕೈಯಲ್ಲಿದ್ದ ಹಾಲನ್ನ ಹಾಗೆ ಹಿಡಿದು ಒದ್ದಾಟ ನಡೆಸುತ್ತಾ ನಿಂತಿದ್ದವಳನ್ನ ನೋಡಿ ಅವನ ಮೊಗದಲ್ಲಿ ನಗು ಬರಲೇಬೇಕಾಗಿತ್ತು. ತನ್ನ ಬ್ಲೂಟೂತ್ ತೆರೆದು ಅಲ್ಲಿದ್ದ ಟೇಬಲ್ ಮೇಲಿಡುತ್ತಾ ಸದ್ದು ಮಾಡಿದಾಗಲೇ ಆಕೆಗೆ ತಿಳಿದದ್ದು ಇವನು ರೂಮ್ನಲ್ಲೇ ಇರೋ ವಿಚಾರ. ಅವನತ್ತ ತಿರುಗಿ ನೋಡಿದವಳ ಮೊಗ ಇನ್ನಷ್ಟು ಕೆಂಪಾಯಿತು. ನಾಚಿಕೆಯಿಂದಲ್ಲ, ಸಿಟ್ಟಿನಿಂದ. ಅವಳದು ಅಪರೂಪದ ಅಂದವೆಂದರೂ ತಪ್ಪಿಲ್ಲ. ಅದನ್ನ ಒಪ್ಪಿ ಹತ್ತಿರ ಬಂದರೆ ಅದು ಅವನ ತಪ್ಪಲ್ಲ. ಕೈಯಲ್ಲಿ ಹಾಲಿಡಿದಿದ್ದವಳ ಬಳಿ ಮೆಲ್ಲಗೆ ಬಂದು ಅವಳ ಕೈಯಿಂದ ಹಾಲಿಡಿದು ತಾನರ್ಧ ಕುಡಿದು ಅವಳಿಗೂ ಅರ್ಧ ಕೊಡುತ್ತಾನೆಂದು ನೀವೇನಾದರೂ ತಿಳಿದ್ರೆ ಅದು ನಿಮ್ಮ ತಪ್ಪು. ಅವನ ತಲೆಯಲ್ಲಿ ಅದೆಲ್ಲ ಓಡ್ತಿಲ್ಲ. ಸೀದಾ ಟೇಬಲ್ ಬಳಿ ಹೋದವ ಗ್ಲಾಸ್ಗೆ ಮದ್ಯಪಾನವನ್ನ ಸುರಿದಿದ್ದ. ಹಾಗೆ ಐಸ್ ಕ್ಯೂಬ್ ತೆರೆದು ಅದರೊಳಗೆ ಬಿಸಾಡಿ ಆ ಗ್ಲಾಸ್ ಹಿಡಿದು ಮೆಲ್ಲಗೆ ಅವಳತ್ತವೇ ನಡೆದು ಬಂದಿದ್ದ. ಅವನು ಹತ್ತಿರ ಬಂದಷ್ಟು ಮೊಗದಲ್ಲಿ ಸಿಟ್ಟು ಹೆಚ್ಚಿಸಿಕೊಂಡು ನೋಡುತ್ತಿದ್ದವಳ ಮುಂದೆ ನಿಂತು, ಎಲ್ಲರ ಫಸ್ಟ್ ನೈಟಲ್ಲಿ ಹೆಂಡತಿ ಹಾಲು ತರೋದು, ಗಂಡ ಅದನ್ನು ತಗೊಂಡು ಕುಡಿಯೋದು ಇದ್ದಿದ್ದ ವೈಫಿ, ಸಿನಿಮಾ ಸ್ಟೈಲ್ ಅದು. ಈ ಬಿಬಿ ಫಸ್ಟ್ ನೈಟ್ನಲ್ಲಿ ಆ ಥರ ಏನೂ ನಡೆಯಲ್ಲ. This is BB's first night with Miss Prabale, let's make it more special, ಏನಂತ್ಯ?
Let's try something new ಎನ್ನುತ್ತಾ ಅವಳ ತುಟಿಯತ್ತ ಆ ಸುರಪಾನವನ್ನ ತಂದಿಡಿದನು. ಮುಂದೆ ಏನ್ ಸ್ಪೆಷಲ್ ಕಾದಿದ್ಯೋ, ಸದ್ಯಕ್ಕೆ ಪಾದ ಪೂಜೆನ ಹೇಗ್ ಮಾಡ್ತಾಳೋ ಹೇಗ್ ಮಾಡಿಸ್ಕೊಳ್ತಾನೋ ನೋಡೋಣ ನೆಕ್ಸ್ಟ್ ಸಂಚಿಕೆಯಲ್ಲಿ. ಸಿಗುವ.
ಲೈಕ್, ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.